ಗಣ್ಯಮಾನ್ಯರಲ್ಲಿ, ರಾಜಕಾರಣಿಗಳಲ್ಲಿ, ಬಾಲಕ ಬಾಲಕಿಯರಲ್ಲಿ, ವೇದಿಕೆ ಮೇಲೆ ಕೂತಂಥ ಎಲ್ಲ ಮಹಾತ್ಮರಲ್ಲಿ ನಮಸ್ಕಾರ ಸಲ್ಲಿಸಿ, ಈಗಾಗಲೇ ತಂಡಿ ಭಾಳ ಬಿಟ್ಟೈತಿ, ಮಂದಿ ಸ್ವಲ್ಪ ತ್ರಾಸಾಗ್ತೈತಿ. ಆ ಸಹಿತ ಈ ಅನುಭವ ನಡಿಬೇಕಾಯ್ತು, ಇದು ಭಕ್ತಿ ಬೆಳಿಬೇಕಾಯ್ತಿ. ನಮ್ಮ ದೇಶದಾಗ ಭಾಳ ಭಕ್ತಿ ನಶಿಸಿ ಹೊಂಟೈತಿ. ಅದಕ್ಕಾಗಿ ಎಲ್ಲ ಮಾತು ಎಲ್ಲ ಮಠಮಾನ್ಯಗಳ ಕೂಡಿ ನಮ್ಮ ಧರ್ಮ ಸ್ಥಾಪನೆ ಮಾಡಬೇಕಾಯ್ತಿ, ನಮ್ಮ ದೇಶ ರಾಮರಾಜ್ಯ ಆಗ್ಬೇಕಾಯ್ತಿ, ಶಾಮಿ ಖಾದಿ ಕಾಕಿ ಒಂದಾಗಿ ನಡಿಬೇಕಾಯ್ತಿ. ನಮ್ಮಲ್ಲಿ ಏನು ನಾವು ನೀತಿ ತಪ್ಪಿ ನಡ್ಯಾಕತ್ತಿದ್ದೀವಿ. ಆ ಬಬಲಾದ ಸದಾಶಿವ ಹೇಳ್ದಂಗೆ ನೀತಿ ಹೇಳುತ್ತಾ ಬರುವ, ನೀತಿ ಕೇಳುತ್ತಾ ಬರುವ, ನೀತಿ ತಪ್ಪಿದವನ್ನ ಯಮಬಾಧೆಗೆಟ್ಟುವ ಅಂತ ಹೇಳ್ತಾನೆ. ಅದಕ್ಕಾಗಿ ನಮ್ಮಲ್ಲಿ ನೀತಿ ಭಾಳ ಹದಗೆಟ್ಟೈತಿ, ನಮ್ಮ ದೇಶ ಭಾಳ ಕಳ್ತತಿ. ಆ ಕಳ್ತದ್ದೆಯಲ್ಲಿ ಕೋರ್ಟ್ನಾಗ ಶಕ್ತಿ ಮಾತೆ ಎಲ್ಲಮ್ಮ ದೇವಿಯವರು ಅದಾಳು, ಜಾಗೃತದಾಳು. ಇದು ಅಲ್ಲದೆ ಇಲ್ಲಿ ಕೋರ್ಟ್ನಾಗ ಕಾಡಸಿದ್ದ, ವಿರೂಪಾಕ್ಷಲಿಂಗ, ನಂದೇಶ ಎಲ್ಲ ದೇವಾಲಯಗಳು ಜಾಗೃತದಾವ. ನಾನು ಕೋರ್ಟ್ನಾಗೆ ಮೊಮ್ಮಗ ಆಗ್ಬೇಕು, ಮಗಾನೂ ಆಗ್ಬೇಕು ನಾನು. ಯಾಕೆ ಕೋರ್ಟ್ನಾಗ ನಮ್ಮ ತಾಯಿ ಓದಿದ್ರು. ನಮ್ಮ ತಾಯಿ ಅಂದ್ರೆ ಹಿಂದಿನ ಜನ್ಮದಾಗ ಎಲ್ಲಮ್ಮನು ನಮ್ಮ ತಾಯಿ, ಈ ಜನ್ಮದಾಗ ಸಂಗಮನು ನಮ್ಮ ತಾಯಿ. ಅದಕ್ಕಾಗಿ ಕೋಟ್ನದಾಗ ನಮ್ಮದು ನಮ್ಮ ಊರದು, ಇದು ನಮ್ಮದು ಹಳ್ಳಿ. ನಾವು ಇದೇ ಹಳ್ಳಿ ಒಳಗೆ 14 ವರ್ಷ ನಾವು ಇದ್ದೀವಿ. ಇಲ್ಲೇ ಸುಗ್ಗಿ ಬರ್ತಿದ್ವಿ ನಾವು ದುಡಿಲಾಕ. ಇಲ್ಲೇ ಹಳಿ ಮಸೂತಿ ಎತ್ತಕ ನಮ್ಮ ಆಯಿ ಮನೆ ಇತ್ತು. ಇಲ್ಲೇ ಹಳಿ ಊರಾಗ ಶಿವಯ್ಯ, ಮಲ್ಲಯ್ಯ, ಗುರಯ್ಯ ತನ್ನ ತಮ್ಮ ಇದ್ರು. ಅವ್ರು ನಮ್ಮ ಸ್ವಾದ ಮಾವಗಳಾಗಬೇಕು. ಇದೇ ಈಗ ನಮ್ಮ ಶಾಸ್ತ್ರಿಗಳು ಹೇಳಿದ ಪ್ರಕಾರ ನಮ್ಮ ಮಾವ ತಾಯಿ ಸೇವೆ ಭಾಳ ಚಂದ ಮಾಡ್ತಿದ್ದ. ಅದಕ್ಕಾಗಿ ಆ ತಾಯಿ ಸೇವೆ ಮಾಡುವಂಥ ಮನುಷ್ಯ ಒಂದು ದಿವಸ ಏನಾಗಿತ್ತು ಅಂದ್ರೆ, ಇಲ್ಲಿ ಕೋಟ್ನೂರದಿಂದ ನಾವು ಆಡ ಕಾಯಿ ಮನುಷ್ಯ ಅವ, ನಾವು ಅವ್ರ ಮನೆಯೊಳಗೆ ಆಡನ ಕಾಯ್ತೀನಿ ನಾನು. ಇದೇ ಕೋಟ್ನೂರು ಹಳದಾಗ ಕಾಡ್ದ ಹಳದಾಗ ಆಡ ಮೇಯಿಸ್ತಿದ್ದು ನಾನು. ನಾನು ಸಣ್ಣವಿದ್ನಿ. ಮುಂದೆ ನಮ್ಮ ಮಾವ ತಮ್ಮ ತಾಯಿ ಸೇವಾ ಯಾವಾಗಲೂ ಕಾಡು ಉತ್ಕೋತ ಏನು ಬೇಕೆಲ್ಲ ಕೊಟ್ಕೋತ, ನಮ್ಮ ಶಾಸ್ತ್ರಿಗಳು ಹೇಳಿದ ಪ್ರಕಾರ ತಾಯಿ ಸೇವಾ ಪಂಢರಪುರದ ಪುಂಡ್ಲಿಕ್ ಹೆಂಗೆ ಮಾಡ್ಯಾನು ಆ ಪದ್ಧತಿ ಒಳಗೆ ಅದೇ ಪದ್ಧತಿಲೇ ಮಾಡ್ತಿದ್ದವು. ನಾ ಸಣ್ಣಾಗಿದ್ದಾಗ ನೋಡ್ತೀನಿ, ಏಪ್ಪ ನಮ್ಮ ಮಾವ ತಾಯಿ ಸೇವೆ ಮಾಡ್ತಾರೋ, ಇವ ಎಂಥ ಪುಣ್ಯವಂತ ಅಂತ ನಾನು ವಿಚಾರ ಮಾಡ್ತೀನಿ.
ಅದನ್ನ ಮಾತಿಂದ ಹೇಳೋದು. ಆ ಶಿವಸ್ವಾಮಿಗಳು ಒಂದು ದಿವಸ ಏನಾಗಿತ್ತು, ಅವ ಅಕ್ಕ ಪುನಾದಾಗಿದ್ದರು. ಆ ಪುನಾಕ ರೈಲ್ವೆ ಸ್ಟೇಷನ್ ರೈಲ್ವೆಗೆ ಹೋಗಿ ಕುರ್ಚಿ ಒಳಗೆ ರೈಲ್ವೆ ಹತ್ತೆ ಅವ ಪುನಾಕ್ಕೆ ಹೋದ. ಪುನಾದಿಂದ ಹೊಳ್ಳಿ ಬರುವಾಗ ಮತ್ತು ಪುನಾದಿಂದ ಹೊಳ್ಳಿ ಬರುವಾಗ ಅವ ಏನು ಮಾಡ್ದ ಅಂದ್ರೆ, ಹೊಳ್ಳಿ ರೈಲ್ವೆದಾಗ ಕೂತು ಬರಾಕತ್ತಿದ್ದ. ನಾನು ಬಂಡಿಗಳ ನಿಂತೀನಿ, ಯಾವನೋ ಒಬ್ಬ ನಮ್ಮ ಮನುಷ್ಯ ರೈಲ್ವೆದಾಗ ಕೂತಾನಂತ ನನಗನ್ನಿಸ್ತು. ಅಷ್ಟರೊಳಗೆ ಏನು ಮಾಡ್ದವ, ಮಂದೆಲ್ಲ ಸಂಡಾಸ್ಗೆ ಹೋಗ್ತಿತ್ತು. ಆ ಪಾಯ್ಖಾನ್ಯಾಗ ಅವನು ರೈಲ್ವೆದಾಗ ಸಂಡಾಸ್ಗೆ ಹೋದ. ಮಂದೆಲ್ಲ ಹೆಂಗೆ ಬಾಗಿಲ ಒತ್ತದಲ್ಲ ಹಾಗೆ ಬಾಗಿಲ ಒತ್ತಿ ಬಿಟ್ಟವ. ಆ ಬಾಗಿಲು ಕಟ್ಕ ಕೂತು ಬಿಟ್ಟು ಅವನು ಸಂಡಾಸ್ ಕೂತು ಎದ್ದ, ನೀರು ಮುಟ್ಟದ, ಆ ಬಾಗಿಲ ತೆಗ್ಯಾಕೆ ಹೋದ, ಬಾಗಿಲು ಬಿಚ್ಚೋದ. ಇವಾಗ ಏನು ಆಡಕ್ಕಾಗ ಮನುಷ್ಯಾಗ ಆ ಕಟ್ಕ ಎಲ್ಲಿ ಕೂತು ಏನು ಗೊತ್ತಾಗೋದು ಇವು. ಆ ಬಟನ್ ಒತ್ತದಾಗ ಅದು ಗೊತ್ತಿತ್ತು, ಆ ಬಟನ್ ಒತ್ತೋದು ಇವಾಗ ಗೊತ್ತಿಲ್ಲ. ಇಲ್ಲೇ ಕಾರ್ದ ಹೊಡೆದಾಗ ಹಾಡಕ್ಕಾಗ ಮನುಷ್ಯ ಒಬ್ಬ ಒಂದು ನಮೂನೆ ಮನುಷ್ಯ ಅವ ಹುಚ್ಚನಾಗ ಆ ಬಾಗಿಲು ಒಟ್ಟ ಬೋದಾತು. ಆಗ ಆ ಬಾಗಿಲ ಗುದ್ದಾಕತ್ತಿದವ. ಸಣ್ಣಾಗಿದ್ದಾಗ ಅವನು ಪೈಲ್ವಾನಿಕೆ ಮಾಡಿದ್ದ. ಆ ಬಾಗಿಲು ಗುದ್ದದ ಕೆಬ್ಬನ ಬಾಗಿಲ ಅದ್ಯಾಂಗ ಬಿಚ್ಚಿರ್ಲಿಲ್ಲ ಅದು. ಆಗ ಉಪ್ಪುಲ್ದಿನಿ ಸಂಗಮನಾಥ ಅವನು ತನ್ನ ತಾಯಿ ಭಕ್ತಿ ಮಾಡಿದ್ದು ನೋಡಿ ಆ ಉಪ್ಪುಲ್ದಿನಿ ಸಂಗಯ್ಯಪ್ಪ ಕ್ಯಾಮಿ ಪಟ್ಕ ಸುತ್ಕೊಂಡು ಬಿಳಿ ಹಿಂಗೆ ಹಾಕ್ಕೊಂಡು ಸ್ವಲ್ಪ ಗುಲಾಬಿ ಹಿಂಗೆ ಹಾಕ್ಕೊಂಡು ಕ್ಯಾಮಿ ಪಟ್ಕ ಸುತ್ಕೊಂಡು ವಾಯು ಮಾರ್ಗ ಬರ್ತಿದ್ದು ಉಪ್ಪುಲ್ದಿನಿ ಸಂಗಮನಾಥ. ಆ ಉಪ್ಪುಲ್ದಿನಿ ಸಂಗಮನಾಥ ಬರೋದು ನಾನು ನೋಡಿ. ಅವ ಮನೆ ಕುಲದೇವತೆ ಯಾಗೆ ನಮ್ಮ ಮಾವಗ. ಆ ಮನೆ ಕುಲದೇವತೆ ಬರೋದು ನಾನು ನೋಡಿದಾಗ ಎಲ್ಲಿ ಹೊಂಟಾನು ಉಪ್ಪುಲ್ದಿನಿ ಸಂಗಯ್ಯಪ್ಪ, ಯಾರನ್ನ ಕಾಯಕ್ಕೆ ಹೊಂಟಾನು, ಎಲ್ಲಿ ಹೊಂಟಾನು ಅಂತ ನಾನು ನೋಡಿ ಉಳ್ದನ. ಅವ ಇವನ ಕಡೆ ನೋಡಿದ್. ಆಗ ಇವ ಒಳಗೆ ಸಿಕ್ಕೊಂಡಿದ್ದು ನನಗೆ ಗೊತ್ತಾಯ್ತು. ಆಗ ನಾನು ಬಂಡಿನ ಸಾನ್ಗ ಅವೇನಪ್ಪ ತಾಯಿ ಸೇವೆ ಮಾಡ್ಯಾನು ನೋಡಪ್ಪ, ಹೆಂಗೆ ಮಾಡಿ ಕಾಯ್ತಿ ಕಾಯ್ತ ನೋಡ್ದ. ನನ್ನ ಸ್ವಲ್ಪ ಅಲ್ಲಿಗೆ ಹೋತು, ರೈಲ್ವೆ ಡಬ್ಬ್ಯಾಗ ಒಳಗೆ ಹೋತು. ಇದ ಮಸಾಯಲ್ಲಿ ಬಿಳಿ ಹಿಂಗೆ ಹಿಂಗೆ ಇದ್ದು ಹೋಗಿ ಆ ಬಟನ್ ನನಗೆ ಸಿಕ್ತು, ಒತ್ತಿದ ಕೂಡಲೇ ಬಾಳ ಕುಲ್ಲ ಆತು. ಹಾ ಹೊರಗೆ ಬಂದು ಕೂತಾವ. ಅಂದ್ರೆ ದೇವ ಎಂಥವದ ಅಂದ್ರೆ ಈ ಚೀಟಿ ಚಪಾತಿ ಮಾಡ್ಸೋರು ನಂಬಾರ್ದು ನಾವು. ದೇವ ಉಪ್ಪುಲ್ದಿನಿ ಸಂಗಯ್ಯಪ್ಪ ಹೆಂಗೆ ತನ್ನ ತಾಯಿ ಸೇವೆ ಮಾಡಿದ ಪ್ರಕಾರ ಆ ತಾಯಿ ಪುಣ್ಯದಿಂದ ತಾಯಿ ಮಗನ ಹೆಂಗೆ ಕಾದು ನಿಮ್ಮನ್ನೆಲ್ಲರನ್ನು ತಾಯಿ ತಂದೆ ಯಾರು ಜೋಪಾನ ಮಾಡ್ತೈತಿ, ನಿಮ್ಮನ್ನು ಸೇವಾ ಬಂದು ಕಾಯ್ತಾ ಅಂತ ಪ್ರಮಾಣ ನಾನಾದ. ಅದಕ್ಕಾಗಿ ನಾವು ನೀವು ಯಾರು ನಾವು ನೀವು ಕಡೆಯಕ್ನದಲ್ಲ. ನನಗೆ ಜಿಡ್ಡಿ ಓಣಿ ಪಡ್ಡಿ ಓಣಿ ಎಲ್ಲ ಗೊತ್ತಾಗಲಿ. ಯಾಕಂದ್ರೆ ನಾನು ಹಳೆ ಊರಾಗಿದ್ದಾವ, ನಾನು ಆಗ ಆಡ ಕಾಯ್ತೀನಿ. ಈ ಕೊರಟ್ನಂತ ಯಾತಕ್ಕೆ ಭಾಳ ಪ್ರೀತಿಯಲ್ಲಿ ಬಂದನ್ನ. ಇದು ನನ್ನೂರು.
ಇದು ನಾನು ಅನ್ನ ಉಂಡುವುದ, ಇಲ್ಲಿ ನಾನು ಅನ್ನ ಉಂಡನಿ, ಇಲ್ಲಿ ಅನ್ನ ನನಗೆ ಏನು ಮಾಡಿಸ್ತೇನೆ, ನಾನು ಇಂಥವನು ಮಾಡೈತಿ. ನೀವು ಕೋಟ್ನ ಸಣ್ಣದಲ್ಲ, ನೀವು ಚೀಟಿ ಚಪಾತಿ ಎಲ್ಲ ಬಿಟ್ಟು ನಿಮ್ಮ ಶಕ್ತಿ ನಡ್ಕೊಡಿ, ನಿಮ್ಮ ಕಾಡಿಸಿದ ನಡ್ಕೊಡಿ. ಈ ಊರ ಕಾಡಿಸಿದ್ರು ಜಾಗೃತ, ಇರನ್ನು ಜಾಗೃತ. ಅದಕ್ಕಾಗಿ ಕೋಟ್ನೂರು ಅಂದ್ರೆ ಸಣ್ಣದಲ್ಲ, ಭಾಳ ದೊಡ್ಡದೈತಿ. ಆದರೂ ಇನ್ನೂ ನಮ್ಮಲ್ಲಿ ಇನ್ನೂ ಏನಾಗಬೇಕಾಯ್ತು, ಭಾಳ ನೀತಿ ಸುಧಾರಣೆ ಆಗ್ಬೇಕಾಯ್ತು. ನಾವೆಲ್ಲರೂ ಭಕ್ತಿ ಮಾಡಬೇಕಾಯ್ತು. ನೀತಿ ಮಾರ್ಗದ ನೇಟಾಗಿ ನಡಿಬೇಕು. ನೇಟಾಗಿ ನಡೆದ ಬಬಲಾ ಚಿಕ್ಕಪ್ಪ ಹೇಳ್ತಾನು, ನೀತಿ ಕೇಳುತ್ತ ಹೇಳುತ್ತ ಬರುವ, ನೀತಿ ಕೇಳುತ್ತ ಬರುವ, ನೀತಿ ತಪ್ಪಿದವನು ಮೊಬೈಲಿಗೆ ಇಟ್ಟುವ. ಇದೇ ಭಾಗದಾಗ ಹುಬ್ಬಳ್ಳಿ ಮಾದಪ್ಪ ಹೋಗ್ಯಾನ. ಭಾಳ ಭಾಳ ದೊಡ್ಡ ಶಕ್ತಿ ಅವನು. ಅವನು ಸತ್ತ ದೇವಲೋಕದಾಗ ಹೋಗಿ ಶಿವನ ಮುಂದೆ ಕೂತವ. ಅದ ಶಂಭುಲಿಂಗ ಸ್ವಾಮಿಗಳು ಮೂರು ಹೊತ್ತು ಪೂಜೆ ಮಾಡ್ತಿದ್ರು, ಅವ್ರಿಗೆ ಮೋಕ್ಷ ಆಗಲಿಲ್ಲ. ಹುಬ್ಬಳ್ಳಿ ಮಾದಪ್ಪ ಬಿಳಿ ಅಂಗಿ ಬಿಳಿ ದೋತ್ರ ಬಿಳಿ ಇದ್ದ. ಅವನು ಹೋಗಿ ದೇಹ ಬಿಟ್ಟು 80ನೇ ಇಸ್ವಿಯೊಳಗೆ ಹುಬ್ಬಳ್ಳಿ ಒಳಗೆ ದೇಹ ಬಿಟ್ಟ. ನನ್ನ ಕಣ್ಣಾಗ ಒಂದು ದೊಡ್ಡ ಗಿಡ ಬಿದ್ದಂಗೆ ಆತು. ಅವು ಭಾಳ ದೊಡ್ಡ ಗಿಡ. ಆ ಗಿಡದ ನೆಲಾಗ ನಾವು ಬದುಕಬೇಕಾಯ್ತು. ಅವ್ರು ನಮಗೆ ಧರ್ಮ ಹೇಳ್ತಾರೆ. ಧರ್ಮ ಯಾರು ಭೇದ ಹೇಳ್ತಾನೋ ಆ ಧರ್ಮವಂತನ ಮಾತ ಧರ್ಮವಂತನ ಕೇಳಿ ನಾವೆಲ್ಲ ಧರ್ಮ ಸ್ಥಾಪನೆ ಮಾಡಕ್ಕೆ ಬಂದಿದ್ದೀವಿ. ನಾವು ಕಲ್ಯಾಣದಿಂದ ಬಂದಂಥ ಮಾತು ಬಂಡಿಗಿನಿದೆ. ನಾವು ನೀವು ಆ ಕಲ್ಯಾಣದಾಗ ಇದ್ದವ್ರು ನಾವ, ಅದಕ್ಕೆ ತಪ್ಪಿಲ್ಲ. ದ್ವಾರಕಾಪಟ್ಟಣದಾಗ ಇದ್ದವ್ರು ನಾವ. ಹೊಳ್ಳಿ ಅದನ್ನು ದ್ವಾರಕಾಪಟ್ಟಣ ಬಿಟ್ಟು ಕಲ್ಯಾಣ ಬಿಟ್ಟು ಈಗ ಹೊಳ್ಳಿ ಅನುಭವ ಮಂಟಪ ಎಲ್ಲಿ ನಡೆಸ್ಬೇಕಾಯ್ತು ಅಂದ್ರೆ ಬಂಡಿಗಣಿಯೊಳಗೆ ಬಂದು ನಡೆಸ್ಬೇಕಾಯ್ತು. ಕಲ್ಯಾಣದಿಂದ ಬಂದೀತ ಈ ಮಾತು ಬಬಲಾ ಚಿಕ್ಕ ಹೇಳ್ತಾನೆ. ಬಬಲಾದ ಒಮ್ಮೆ ಇಲ್ಲಿ ಬಾಡಿಗೆ ಬಂದಿರುತ್ತೆ. ಆ ಬಾಡಿಗೆ ಅಪ್ಪ ಯಪ್ಪ ಏ ನೀ ಯಾವ ಕೇಳುತ್ತೆ ಬಬಲಾದ. ಯಪ್ಪ ನನಗೇನು ಗೊತ್ತಿಲ್ಲ, ನೀ ಮೂರು ಲೋಕದ ಮಾಲಕದಿ, ನಿನಗೆ ಗೊತ್ತಿದ್ದಷ್ಟು ನನಗೆ ಗೊತ್ತಿಲ್ಲ ಅಂತ ಬಾಡಿಗೆ ಅಪ್ಪ ಯಪ್ಪ ಹೇಳಿದತ್ತ. ಬಾಡಿಗೆ ಅಪ್ಪ ಯಪ್ಪ ಅಂದತ್ತ, ಇಲ್ಲೋ ನೆನಪು ಮಾಡ್ಕೊ ಗೊತ್ತಾಕತಿ ಅಂದತ್ತ. ಅದ್ರಾಗ ನಾವು ಧ್ಯಾನ ಮಾಡತ್ತ ಬಾಡಿಗೆ ಅಪ್ಪ ಯಪ್ಪ ಯಪ್ಪ ನಾ ವಸಿಷ್ಠ ಮುನಿ ಅದನ್ನು ಒಂದತ್ತ. ಏ ನಾ ಯಾರು ಒಂದತ್ತ. ಯಪ್ಪ ನೀ ಬ್ರಹ್ಮ ಮಹೇಶ ವಿಷ್ಣು ಅಲ್ಲಾನ ಹಿಡ್ಕೊಂಡ್ರೆ ಎಲ್ಲ ಅದಕ್ಕೆ ಆದತ್ತ ಬಾಡಿಗೆ ಅಪ್ಪ ಯಪ್ಪ. ನಿಮ್ಮ ಭಾಗದಾಗ ಎಂತೆಂಥ ಆಗಿ ಹೋಗ್ಯಾರ ನಮ್ಮ ಭಾಗದಾಗ, ಇಲ್ಲಿ ಕೊಕಟ್ನೂರು ಭಾಗದಾಗ ಬಾಡಿಗೆ ಅಪ್ಪ ಯಪ್ಪ ಸಣ್ಣವಲ್ಲ. ಒಂದು ದಿವಸ ನನಗೆ ಬಂದು ಭೇಟಿಯಾದ 1971ನೇ ಇಸ್ವಿಯೊಳಗೆ. ಆ ನಾವಳಿಗೆ ಇಕ್ಕೋಬೇಕು ಹೆಣ್ಮಗಳು ಬಾಡಿಗೆ ಮಠಕ್ಕೆ ಬರ್ತಾಳೆ ಆಕೆ. ಆ ಬಾಡಿಗೆ ಮಠಕ್ಕೆ ಬಂದಾಗ ಆ ಭಕ್ತರ ಮೇಲೆ ಭಾಳ ಪ್ರೀತಿ ಇದ್ದಾವ, ಭಾಳ ಭಕ್ತಿಲೇ ಬರ್ತಿಲ್ಲ ಆಕೆ. ಮುಂದೆ ಬಾಡಿಗೆ ಅಪ್ಪ ಯಪ್ಪ ಯಾವ ಬಿಟ್ಟಾನು ಬಿಟ್ಟಾನ. ಒಂದು ದಿವಸ ನಾ 1970ನೇ ಇಸ್ವಿಯೊಳಗೆ ಪೂಜಾ ಮಾಡಿ ಬಂಡಿಗಣಿ ಒಳಗೆ ಪಾವಡ ಗುಡಿ ಇರ್ತೈತಿ. ಆ ಕಟ್ಟಿ ಮೇಲೆ ಕೂತೀನಿ, ಅಪ್ಪ ಯಪ್ಪ ಅಂದ. ತಲೆ ಮೇಲೆ ಇಷ್ಟು ಕೂದಲು ಇದ್ದಿದ್ದಿಲ್ಲ ಅವಾಗ.
70-75 ವಯಸ್ಸಿನ ಆದಂಗೆ ಅನಿಸಿದ್ದ. ದಾಮ ನಾವು ಹೆಂಗಿದ್ದಂದ್ರೆ ಅಲ್ಲಿ ಅವರು ಇವತ್ತು ಹಚ್ಕೊಂಡು ನಿಂತಾರ ನೋಡು, ಹಂಗಿದ್ದ ಅವ ಅಪ್ಪ. ಅಲ್ಲಿ ಇವತ್ತು ಹಚ್ಕೊಂಡು ತೋರಿಸುವ ಮುಂದೆ ಎಲ್ಲ ಮೂತಿ ನಿನ್ನ ನೀ ಕಾಣಿಸಾದ ಅಪ್ಪಯ್ಯನ ಆದಾಗ ಮುಂದೆ ಅದು ಏನಾಗ್ತದ, ಅಪ್ಪ ಬಂದು ಮುಂದೆ ನಿಂತ ನೋಡಪ್ಪ ನನಗೆ ಇಲ್ಲಿ ನಾವಳಿಗೆ ಯಾವ್ದೋ ಒಂದು ಮನೆತನ ನಡ್ಕೋತಿತ್ತು, ಅದು ವಯಸ್ಸು ದೂರ ಆಗೈತಿಗ, ನಮಗೆ ಅವಾಗ ನಡ್ಕೋತ ಹೋಗೋದು ಗೊತ್ತೈತಿ, ಅದಕ್ಕಾಗಿ ಆಕಿ ಬರೋದು ಬಿಟ್ಟಾಳ. ನನ್ನ ಭಕ್ತಿ ಮಾಡಿದ್ದಕ್ಕೆ ಆಕಿ ಬದಲು ನೀ ಆ ಮನೆತನ ಕಾಳಜಿ ಮಾಡ್ಕೊಂಡು ಹೋಗುತ್ತೇಳಿ ನನಗೆ ತಾಕೀತು ಕೊಟ್ಟವ. ನೋಡು ಅಪ್ಪಯ್ಯಪ್ಪ ಅಂತವನು, ಅವ ಚೀಟ್ ಚಪಾತಿ ಮಾಡವ, ಬೂದಾವ, ಭಕ್ತ ವತ್ಸಲವ, ಭಕ್ತ ಪ್ರೇಮಿಯವ. ನೋಡು, ಅವರು ದೇವಾದಿಗಳು ಋಷಿ ಮುನಿಗಳು ಏನು ಹೇಳ್ತಾರಲ್ಲ ಧ್ಯಾನ ಮಾಡ್ತಾ ಹೇಳ್ತಾರೆ. ನಮ್ಮಂಥ ಕೊಟ್ಟೆ ಇವರು ನಾವೇನು ಮಾಡಾಕತ್ತೀವಿ ಅಂದ್ರೆ, ನಾವು ಚೀಟಿ ಮಾಡಿ ಕೊಡ್ತೀವಿ ಓಯ್, ಅದನ್ನ ಕಟ್ಕೋ, ಏನು ಉಪಯೋಗ ಇಲ್ಲ. ಅದಕ್ಕಾಗಿ ಮಂತ್ರವಾದಿಗಳನ್ನ ಬೆನ್ನು ಹತ್ತಬೇಡ. 10ನೇ ತಾಲೂಕದಾಗ ಭಾಳ ಚೀಟಿ ಚಪಾತಿ ಭಾಳ ಕಡೆ ನಡೀತಾವೆ. ಇಲ್ಲಿ ಮುಧೋಳದಾಗ ನಿಂಬೆಕಾಯಿ ನಡೀತಾವೆ. ಈ ಜಮಖಂಡಿ ಬನಹಟ್ಟಿ ರಬಕವಿ ಭಾಗದಾಗ ಬೂದಿ ಎಷ್ಟ ನಡ್ಯಾಕತೈತಿ. ಅದಕ್ಕೆ ನೀವು ಬೂದಿ ಉಪಯೋಗ ಮಾಡಿ. ಬೂದಿ ಹಚ್ಚಿದ ಹಾದಿತ ಬೂದಿಕ್ಕಿಂತ ಹೆಚ್ಚಿಂದ ಯಾವುದಿಲ್ಲ. ಭಂಡಾರ, ಬೂದಿ, ಗಂಧ ಇವು ನಮ್ಮ ನಿಯಮಗಳು. ಅದಕ್ಕಾಗಿ ಇವತ್ತು ಹಚ್ಕೊಳ್ಳಿ. ನೀವೆಲ್ಲರೂ ಇವತ್ತು ಹಚ್ಕೊಂಡು ಬಂದದ್ದು ನೋಡಿ ನನಗೆ ಭಾಳ ಆನಂದ ಆಯ್ತು. ಇಲ್ಲೇ ಲಿಂಗಾಯತ ಸಮಾಜ ಸುಧಾರಣೆ ಐತಿಲ್ಲ ಆತು. ಅದಕ್ಕಾಗಿ ನೀವು ಯಾರು ಹೇಳೋದಾದ್ರೂ ಸಹಿತ ನಾವು ಏನು ಹೇಳ್ಬೇಕಂದ್ರೆ, ಅಲ್ಲನ ಧ್ಯಾನ ಮಾಡು, ಶಿವನ ಧ್ಯಾನ ಮಾಡು, ರಾಮಕೃಷ್ಣ ಹೆಸರು ಅನ್ನ, ಇಂಥ ಉಪದೇಶ ಮಾಡ್ಬೇಕು. ನಾವು ತಾಯ್ತ ಮಾಡಿಕೊಡ್ತನು, ನಾವು ಚೀಟಿ ಮಾಡಿಕೊಡ್ತನು, ನಿಮ್ಮ ಮನೆ ಐಮೂಲೆ ಐತಿ. ಮೊದಲು ಲೋಕನ ತೆಪ್ಪಲಿ ಯಾಕೆ ಆಗ್ತದೆ? ಒಂದು ದಿವಸ 1981ನೇ ಇಸ್ವಿಯೊಳಗೆ ಶಿವ ಹೇಳ್ದ, ಈ ತೆಪ್ಪಲಿ ಆಕಾರ ಐತಪ್ಪ ಈ ಲೋಕ ನಾವು, ಇದನ್ನ ನನ್ನ ಮೊಳಕಾಲ್ ತಳಗ ತಿರುಗ್ತೈತೆ. ನಾವು ಬೊಡ್ಡಿನ ಮಠಕ್ಕೆ ಶಿವ ಕೈಲಾಸನ ತಳಗಿಳ್ದ ಇಳಿದ ನನ್ನ ಹೇಳ್ದ, ಇದು ಲೋಕ ನನ್ನ ಮೊಳಕಾಲ್ ತಳಗ ತಿರುಗ್ತೈತೆ ನೋಡಂದ. ಹ್ಞೂನಪ್ಪ ಯಪ್ಪ, ನೀನು ಶಿವ ವಿಷ್ಣು ಸಹಿತ ಪಾತಾಳತ್ತ ನಿನ್ನ ಪಾತಾಳತ್ತ ಪಾದ ಕೈಲಾಸ ಶಿಖಿ ಮುಕುಟ ಅಂತ ಹೇಳ್ಯಾನ. ಹಂಗೆ ಬಸವಣ್ಣಪ್ಪನ ಹೇಳ್ಯಾನ. ಅದು ಸತ್ಯ ಐತಪ್ಪ ಅಂತ ನಾನು ಅನ್ನಿ. ಅದೇನು ತೆಪ್ಪಲಿ ಹಾಕಾದ ಲೋಕತ್ತು ಲೋಕದ ಮೇಲೆ ಬಂದು ಬಂದು ಮತ್ತೆ ಲೋಕದ ತಳಗಿಳ್ದವು ನೋಡ್ನ. ಏನಂದ್ರೆ 1987 ಜಾನ್ವರಿ 14ನೇ ತಾರೀಕಿಗೆ ರಾತ್ರಿ 12:30ಕ್ಕೆ ಇದನ್ನ ನಾನು ನೋಡಿ. ಮುಂದೆ ಫೆಬ್ರವರಿ 14ನೇ ತಾರೀಕಿಗೆ ರಾತ್ರಿ 12:30ಕ್ಕೆ ಮತ್ತೆ ಶಿವ ಕೈಲಾಸದಿಂದ ಬಂಡಿಗೆ ಆಗ ನಾನು ನೋಡ್ದ, ಏ ಈ ಲೋಕ ನುಗ್ಗಿಸಿ ಬಿಡು ಸಿಟ್ಟು ಬಂದತ್ತೆ ನನಗಂದ. ಯಪ್ಪ ಹಂಗೆ ಮಾಡಬೇಡಪ್ಪ, ಇದ್ರ ಮತ್ಕೊಂಡು ಜೀವರಾಶಿ ಎಲ್ಲ ನಾಶ ಆಕಾವು, ಲೋಕ ಕಲ್ಯಾಣ ಅಳಗಾಲ ಆಕತಿ. ಎಂತೆಂಥ ಮಠಮಾನಗಳದಾವು, ಎಂತೆಂಥ ತಿರುಪತಿ ಅಂತ ಗುಡಿ ಸಿರ್ಸೇರ್ ದೇವಸ್ಥಾನ ಅದಾವು, ಅವೆಲ್ಲ ಬಿದ್ದು ಹೊಕ್ಕಾವು, ಹಂಗೆ ಮಾಡಬೇಡಪ್ಪ ಅಂದ್ಗಳನ್ನ ಹಂಗಾದ್ರೆ ನೀನು ನೋಡ್ಕೊ ಮಗನ ಅಂತ ಹೇಳ್ತಾ ಹೋಗ್ಬಿಟ್ಟ. ಮುಂದೆ 21/12/2012ಕ್ಕೆ ಈ ಲೋಕನ ಲಯ ಆಕತ್ತಂತ ವಿಜ್ಞಾನಿಗಳು ಹೇಳಿದ್ರು. ಹೆಂಗೆ ಲಯ ಆಕತ್ತೆ ಅಂದ್ರೆ ಎಷ್ಟೋ ಒಬ್ಬ ಫೋನ್ ಮಾಡಿದ ನನಗೆ ಬೆಂಗಳೂರು, ಯಪ್ಪ ಅಂದ ನನಗೆ, ಯಾಕೆ ಶ್ರೀ ಸಾಹೇಬ್ರನ್ನೇ ಈ ಲೋಕನು ಲಯ ಆಕತ್ತಂತ ವಿಜ್ಞಾನಿಗಳೆಲ್ಲ ಹೇಳ್ಯಾವ, ನಾ ವಿಮಾನ ತೊಗೊಂಡು ಮ್ಯಾಲ ಹೋಗ್ಬಿಟ್ರೆ ಈ ಲೋಕ ಬಿದ್ದದ ನನಗೇನಾಕತ್ತೆ ಅಂದವ. ಅಡಸಿಗಳ ಮಗನ, ನಿನ್ನ ಪೆಟ್ರೋಲ್ ಇಟ್ಟು ತಕ್ಕ ಆಕತ್ತೆ, ನಿನ್ನ ಡಿಸೈರ್ ಇಟ್ಟು ತಕ್ಕ ಆಕತಿ, ಇದನ್ನ ಕಾದ ಶಿವಾನ ಕಾಯ್ಬೇಕು. ಅದಕ್ಕಾಗಿ ಯಾರು ಎಲ್ಲಿ ಹೋದ್ರು ನನಗೆ ಸಾವು ಬಿಟ್ಟಿದ್ದಾರೆ, ಅದನ್ನೇನು ಮಾಡ್ತೀವಿ ಸುಮ್ಮನೆ ಮನ್ಯಾಗ ಕುಂಡದ ನಾವು ಫೋನ್ನಾಗ. ಹ್ಞೂ ಯಪ್ಪ ಅಂದವ. ರಾತ್ರಿ ಮುಂದೆ ರಾತ್ರಿ 21ನೇ ತಾರೀಕಿತ್ತು, 19ನೇ ತಾರೀಕಿಗೆ ರಾತ್ರಿ 12:30ಕ್ಕೆ ಮತ್ತೊಂದು ಲೋಕ ಹಂದಿ ಆಕಾರ ಇರ್ತದೆ, ಕಡ್ಡಿ ಆಕಾರ. ಅದು ಬಂದ ವಾಯು ದಿಕ್ಕಿಗೆ ನಮ್ಮ ಭೂಲೋಕಕ್ಕೆ ಬಡಿಯುವಂಥ ಪ್ರಸಂಗ ಬತ್ತ. ಆಗ ಬಂಡಿಗಣಿ ಮಠ ಹಾದತ್ತ ಏನು ಮಾಡ್ತಂದ್ರೆ ಹಿಂಗೆ ಹಿಂಗಾರು ಹಿಡಿದ ಹಿಂಗೆ ಒಗೆದು ಬಿಟ್ಟಪ್ಪ ನಮ್ಮ ಬಂಡಿಗಣಿ ಸಣ್ಣ ಲೋಕ ಮತ್ತೊಂದು ಕಡೆ ಹೋದ, ಲೋಕ ಮತ್ತೊಂದು ಕಡೆ ಹೋಗಿಬಿತ್ತು. ಇದಕ್ಕೆ ಪೆಟ್ಟು ಹತ್ತಿರಲಿಲ್ಲ, ಈ ಲೋಕ ಉಳಿತು. ನಾವು ಇಲ್ಲಿ ಕೋಕ್ನ ಕೂಡಿದ್ವಿ. ಲೋಕನ ಹೋಗಿದ್ರ ವಿಜ್ಞಾನಿಗಳೆಲ್ಲ ಹೇಳಿದ್ರು ನಾಶ ಆಕತ್ತಂತ. ಯಾಕಾಗಿಲ್ಲ ಅದು? ಇದು ಸಾಧ್ಯ ಹಂಗ ಯಾಕಾಗಿಲ್ಲ? ಅದಕ್ಕಾಗಿ ವಿಜ್ಞಾನಕ್ಕೆ ಮಿಕ್ಕಿದ ಮಾತ ಬೌಲಾದ ಹೇಳಿದ ಪ್ರಕಾರ ಆ ತಪಸ್ಸಿನ ಶಕ್ತಿ ಒಳಗೈತಿ, ವಿಜ್ಞಾನಕ್ಕೆ ಮಿಕ್ಕಿದ್ದೈತೆ ಅದು. ಆ ವಿಜ್ಞಾನಕ್ಕೆ ಮಿಕ್ಕಿದ್ದು ಯಾವುದು ಅಂದ್ರೆ ಭಕ್ತಿ. ಸುಜ್ಞಾನದಿಂದ ವಿಜ್ಞಾನ ಐತಿ. ಇನ್ನೇನು ವಿಜ್ಞಾನ ಕೆಟ್ಟಾಗಿಲ್ಲ, ನಮಗೆಲ್ಲರಿಗೆ ಹೆಲ್ಪ್ ಆಗ್ಲಾಕತ್ತೈತಿ. ಅದಕ್ಕಾಗಿ ವಿಜ್ಞಾನ ಮತ್ತು ಸುಜ್ಞಾನ ಒಂದು ಕಣ್ಣಿನ ಹುಬ್ಬ ಕಣ್ಣ ಇದ್ದಂಗೆ ಅದು. ಸುಜ್ಞಾನ ಕಣ್ಣ, ಹುಬ್ಬ ವಿಜ್ಞಾನ. ಅದಕ್ಕಾಗಿ ವಿಜ್ಞಾನವನ್ನು ನಂಬಬೇಕು, ಸುಜ್ಞಾನ ಮೊದಲು ಸುಜ್ಞಾನ ಬೇಕು. ನಾವು ಅಜ್ಞಾನದಿಂದ ಹೇಳೋದ್ರಿಂದ ಸುಜ್ಞಾನ ಬರಂಗಿಲ್ಲ. ಆತ್ಮದೊಳಗೆ ಲಿಂಗ ಸ್ಥಾಪನೆ ಮಾಡ್ಕೋಬೇಕು ನಾವು. ನಾಳೆ ಚನ್ನ ಬಸವಣ್ಣ ಬರ್ತಾನು, ಅಂಗದೊಳಗಿನ ಲಿಂಗವು ತೋಷಿ ಚೆಂದು ಬಗ್ಗಿಸಿ ಬಾಯ್ ಬಾಯ್ ಬಡಿಯುತ್ತಾರ. ಅದಕ್ಕಾಗಿ ನಾವು ಅಂಗದಾಗ ಲಿಂಗ ಸ್ಥಾಪನೆ ಮಾಡಬೇಕು. ಅಂಗದೊಳಗೆ ಲಿಂಗ ಸ್ಥಾಪನೆ ಆತಂದ್ರೆ ನೀ ಆತ್ಮಜ್ಞಾನ ಹಾಕಿ. ಮಾನವ ಜನ್ಮ ಹುಟ್ಟಿದ ಮೇಲೆ ಆತ್ಮಜ್ಞಾನ ಪಡ್ಕೊಳ್ಳೋದು ನಾವು ಧ್ಯೇಯ ಬಿಟ್ಟರೆ ಪಿಶಾಚಿ ಜನ್ಮಕ್ಕೆ ಬರ್ತೀವಿ. ಎಷ್ಟೋ ಮಂದಿ ಸ್ವಾಮಿಗಳು, ಎಷ್ಟೋ ಮಂದಿ ಮುಲ್ಲಾಗಳು, ಎಷ್ಟೋ ಮಂದಿ ತಪಸ್ವಿಗಳು, ಎಷ್ಟೋ ಮಂದಿ ನಾವು ಹೊಳ್ಳಿ ಇಲ್ಲೇ ಉಳಿಯಾಕತ್ತೀವಿ. ಇಲ್ಲಿ ಉಳಿಬಾರ್ದು. ಒಬ್ಬ ಶಿವನಯ್ಯ ನಾವು ಸತ್ತ ಅವೆಲ್ಲ ಕಡೆ ತಿರುಗಾಡ್ದ, ಸಿರ್ಸೈಲಕ್ಕೆ ಹೋದ, ಕಾಶಿಗೆ ಹೋದ, ಕಡೆಗೆ ಪಂಡರಪುರಕ್ಕೆ ಹೋದ. ಆ ಶಿವನಯ್ಯ ನಾವಾಗ ಪಂಡರಪುರ ವಿಠೋಬ ಏನು ಹೇಳ್ದ, ನೀ ಬಂಡಿಗಳಿಗೆ ಹೋಗು, ಅಲ್ಲಿ ನೀ ಗತಿ ಹತ್ತಿದ. 82ನೇ ಇಸ್ವೊಳಗೆ ನಾನು ಸ್ಕೂಟರ್ ತೊಗೊಂಡು ಕಿನಾಲ ಮೇಲೆ ನಡೆದೀನಿ. ಆ ಶಿವನಯ್ಯ ಅನ್ನುವಂಥ ಜಂಗಮ ಜೀವಾತ್ಮ ನನ್ನ ಮುಂದೆ ಬಂತು. ಆಗ ಶಿವನಯ್ಯ ಯಾಕೆ ಬಂದ, ಇವ್ನು ನಾವು ನೋಡಿಲ್ಲ ಅಂತಂದು ನಾನು ಯಾಕಪ್ಪ ಏನಂತ ಕೇಳಿದ. ಆ ಜೀವಾತ್ಮ ಹೇಳ್ತು, ನಾ ಸಿರ್ಸೈಲ್ ಹೋದ್ನಿ, ಕಾಶಿ ಹೋದ್ನಿ, ಉಳುವಿ ಹೋದ್ನಿ, ಎಲ್ಲಿ ನನ್ನ ಜಾಗ ಸಿಗಲಿಲ್ಲ. ಪಂಡರಪುರ ವಿಠೋಬ ನಿನ್ನಲ್ಲಿ ಜಾಗ ಆಯ್ತು ನಾನು ನಾ ಬಂದನೆ ಅಂದ. ಅವನು ಬಂದ ಸಲ ನನ್ನ ಮ್ಯಾಗ ಸೇರ್ಕೊಂಡ. ಅದಕ್ಕಾಗಿ ನಾವು ಸತ್ತ ಮೇಲೆ ತೇಲಿ ಹೋಗ್ಬೇಕು. ಹಾಂ, ಒಬ್ಬ ಶೆಡ್ಜಿ ಕೇಳ್ದ, ನಮ್ಮಪ್ಪ ಸತ್ತಾನ ಎಲ್ಲಿ ಹೋದ ಅಂತ ಕೇಳ್ದ. ಯಪ್ಪ ಕಾಲ ತನಗದು ನಾನು, ನೀವು ಶೆಡ್ಜಿ ಶಾಣೆ ಅದಾನು, ವಿಠೋಬ ವೆಂಕಟೇಶನ ಭಕ್ತದಾನು, ನೀವು ಭಾಳ ಭಕ್ತಿ ಮಾಡ್ಯಾನು, ಇವು ಉತ್ತರ ಕೊಡೋದು ನನಗೆ ಆಗಂಗಿಲ್ಲ ಅಂತಂದು ಶೆಡ್ಜಿಯವ ನಮಸ್ಕಾರ ರೀ. 8 ದಿವಸ ನಾನು ತಿಳಿತಂದ್ರೆ ಬಂದು ನಿಮ್ಗೆ ಹೇಳ್ತೇನೆ, ತಿಳಿಲಿಕ್ಕೆ ನನಗೇನು ಹೇಳೋದಾಗಂಗಿಲ್ಲ. ಮತ್ತು ನಾ ಹೊಕ್ಕಣ ಕೇಳ, ಯಪ್ಪ ಹೇಳೋದಾದ್ರೂ ಬಾ, ಹೇಳೋದು ಆಗ್ಲಿಕ್ಕೂ ಬಾ, ನೀ ನಮ್ಮ ಮನೆಗೆ ಬರೋದು ಬಿಡ್ಬೇಡ. ಅವು ಸೇರಿಸಿ ನನಗೆ ಹೇಳ್ದ, ಸುಮ್ಮ ಹೂ ಅಂತ ಹೋದ್ನಿ, ನಾನು ಇವನ ಮನೆಗೆ ಹೋದ್ ಬೇಡ ಅಂತ. ಎಂಥ ಕ್ವಶನ್ ಕೇಳ್ದ, ಸತ್ತ ಮೇಲೆ ಹೋದ ಕೇಳ್ತಾನು. ನಮ್ಮಂಥ ಇವುಗಳಿಗೆ ಏನು ತಿಳಿತೈತಿ? ನಾವು ಅಟ್ಟ ಅಟ್ಟ ಸುಮ್ಮ ನೆಗಡಿ ಪುಸ್ತಕ ಔಷಧ ಕೊಡೋ ಸುಳ್ಳು ಮಕ್ಕಳು. ನೀವು MD surgeon ನಂಗೆ ಕೇಳ್ತಾನು, ನಾವು ಅಂಥ ಅಲ್ಲಿ ಹ್ಯಾಂಗೆ ಮಾಡ್ಲತ್ತ ಮಠಕ್ಕೆ ಹೋದ್ನಿ. ಹೋಗಿ ಒಂದು ವಾರ ತನಕ ವಿಚಾರ ಮಾಡಿ, ಆಮೇಲೆ ಹೋಗಿರ್ಬೇಕು, ಆಮೇಲೆ ಹೋಗಿರ್ಬೇಕು, ಆ ಜೀವಾತ್ಮ ಮೇಲೆ ಹೋಗಿರ್ಬೇಕು ಅಂತ ವಿಚಾರ ಮಾಡ್ಕೋತ ಮಣ್ಕೊಂಡೇನಿ. ಆ ಮಣ್ಕೊಂಡಾಗ ನನಗೆ ತಿರುಪತಿನ ನೋಡೇ ಇದ್ದಿದ್ದಿಲ್ಲ, ತಿರುಪತಿ ಕಾಣಿಸ್ತು ನನಗೆ. ಅಲ್ಲಿ ಪುಷ್ಕರನ ಕಾಣಿಸ್ತ. ಆ ಪುಷ್ಕರನ ಒಳಗೆ ಆ ಮುದುಕ ಜಳಕ ಮಾಡಿ ಬಿಳಿ ಪಂಚೆ ಉಟ್ಕೊಂಡು ಬಿಳಿ ಪಂಚೆ ಹೊತ್ಕೊಂಡು ಆ ತಿರುಪತಿ ವೆಂಕಟೇಶನ ಗುಡಿ ಗಾಡಿ ಹಿಡ್ದಂಗೆ ಕಾಣಿಸಿದವ. ಗಾಡಿ ಹಿಡ್ದಂಗೆ ಕಾಣಿಸ್ಕೋತ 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 ದ್ವಾರ ಬಾಗಿಲಿಗೆ ಬಂದಂಗೆ ಕಾಣಿಸ್ತಿದ. ಅಷ್ಟೇನು ನೋಡಿ ನೋಡು ಹೀಗೆ ಸತ್ ನಾನು ಶೆಡ್ಜಿಗೆ ಹೋಗಿ ಹೇಳಬೇಕಾಯನ್ನ. ಸೈಕಲ್ ತೊಗೊಂಡು ಶೆಡ್ಜಿ ಮನೆಗೆ ಹೋದ್ನಿ. ಹೋದಾನ ಕೂತ್ನಿ, ಅವ ತಿರುಪತಿ ಹೋಗಿ ಬಂದಿದ್ದ, ಬುಂದೇದುಂಡಿ ಪ್ರಸಾದ ಕೊಟ್ಟ, ನಾನು ತಿನ್ನಿ. ಭಾಳ ವೆಂಕಟೇಶ್ ಭಾಳ ದೊಡ್ಡ ಶೇರ್ಜಿಯವರು ತನ್ನಿ. ಸುಮ್ಮ ಆದ ಶೇರ್ಜಿಯವ್ರ ಮೊನ್ನೆ ಕೇಳಿದಕ್ಕೆ, ನಿಮ್ಮ ಅಪ್ಪ ತಿರುಪತಿ ಹೋಗಿ ಪುಸ್ತಕ ಜಳಕ ಮಾಡಿ ಅವ ಗಾಡಿ ಹಿಡ್ಕೊಂಡ ದ್ವಾರ ಬಾಗಿಲ ಕಡೆ ಹೋಗಿ ಹೋದ. ಅಷ್ಟು ನೋಡೋಣ ಕೇಳಿ ಆ ಹಾದಿ ಹಿಡ್ದಾನ ಸಾಕಣಿಕೆಯಪ್ಪ ಅಂದ.
ಹಂಗೆ ನಾವು ಯಾವ ಹಾದಿ ಹಿಡಿಬೇಕಾಯ್ತಿ? ಸತ್ ನಮ್ಮ ದುಂಡಯ್ಯ, ನಮ್ಮ ತಂದೆಯವರು ದುಂಡಯ್ಯ ಮಲ್ಲಯ್ಯ ಮಠಪತಿ ಕೈಲಾಸವಾಸಿ ಆದಂತ ನಾವು ಟಪಾಲ್ ಬಸಿತ್ತು. ಅವ ಹೋಗ್ಯಾನಲ್ಲ ಗೊತ್ತೈತೆ ನಮಗೆ? ಇದು ಸುಳ್ಳು ಟಪಾಲ್ ಹೌದಲ್ಲ. ಅದಕ್ಕೆ ಜೂಟ್ ಸಮ ಪಾಪನೇ, ರಾಮ್ ನಾಮ್ ಸಮ ರಾಮ ಈಶ್ ಸಮ ದಾಸನೇ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ನಮ್ಮವ್ರು ಎಲ್ಲಿ ಹೋದ್ರು? ಅದಕ್ಕೆ ಪಾಂಡವರು ಕೇಳಿದ್ರು, ನಮ್ಮ ಪಾಂಡವರಾಜ ಎಲ್ಲಿ ಹೋಗ್ಯಾನಂತ. ಇನ್ನೂ ಮುಕ್ತಿ ಆಗಿಲ್ಲ ಆದ್ರೂ 18 ದಿವಸ ಯಜ್ಞ ಮಾಡಿ ಅವನ ಮುಕ್ತಿ ಕಳಿಸಿದ. ಹಾಗೆ ನೀವು ನಿಮ್ಮ ತಾಯಿ ತಂದೆ ಮಕ್ಕಳನ್ನ ಇಷ್ಟ ಇಲ್ಲೇ ಜೋಪಾನ ಮಾಡೋದು ಅಷ್ಟೇ ಅಲ್ಲ, ಅವ್ರ ಮುಕ್ತಿ ಹೋಗ್ಯಾದಲ್ಲ. ಭಗೀರಥ ಹೆಂಗೆ ಪ್ರಯತ್ನ ಮಾಡಿ ತನ್ನ ವಂಶಿಕರನ್ನೆಲ್ಲ ಮುಕ್ತಿ ಕಳಿಸ್ಯಾನ, ನಾವು ಭಗೀರಥ ಪ್ರಯತ್ನ ಮಾಡಿ ನಮ್ಮ ತಾಯಿ ತಂದೆನ ಇಲ್ಲಿ ಜೋಪಾನ ಮಾಡೋದು ಆತು, ಅವ್ರ ಮುಕ್ತಿ ಕಳಿಸೋದು ಆತು. ಈ ಕೆಲಸ ಯಾರ್ದಂದ್ರೆ ಮಕ್ಕಳು, ನಾವು ನೀವೆಲ್ಲ ಮಕ್ಕಳು. ಅದಕ್ಕಾಗಿ ಇಷ್ಟು ಹೇಳಿ, ನೀವು ಭಾಳ ತಂಡಿ ಐತಿ, ನಿಮಗೂ ಭಾಳ ತ್ರಾಸ ಆಗ್ತೈತಿ. ನಿಮ್ಮ ತಂಡಿ ನೋಡೋದು ಇಷ್ಟು ಹೊತ್ನಾಗ ನಾವು ಹೇಳಬಾರ್ದು, ಅನಿವಾರ್ಯ ಪ್ರಸಂಗ ಆದರೂ ನೀವು ಕೇಳಬೇಕಾಗೈತಿ. ಬಿಸಿಲ ತಂಡಿ ಏನೋ ಅನ್ನೋದು ಸಂಸಾರ ಮಾಡ್ತೀವಿ, ಬಿಸಿಲ ತಂಡಿ ಮಳೆ ಅನ್ನೋದನ್ನು ನಾವು ಭಕ್ತಿನೂ ಮಾಡಬೇಕಾಗೈತಿ. ಅದಕ್ಕಾಗಿ ನೀವೆಲ್ಲರೂ ಭಕ್ತಿವಂತರಸಿ ನೀವು ನೋಡಿ ನನಗೆ ಭಾಳ ಆನಂದ ಆಯ್ತು. ಅಷ್ಟರೊಳಗೆ ನಮ್ಮ ಹುಲಿ ಮಠ ಅಪ್ಪ ಅವರು ಬಂದರು. ಅಷ್ಟರೊಳಗೆ ಎಲ್ಲ ನಮ್ಮ ಶಾಸ್ತ್ರಿಗಳು ಭಾಳ ಚಂದ ಹೇಳ್ತಾರೆ, ಗುಡ್ಡ ನಡುಗುವಂಗೆ ಹೇಳ್ತಾರೆ, ಗುಡ್ಡ ಗುಡ್ಡ ನಡುಗ್ತದೆ. ಹಾಗೆ ನಮ್ಮ ಎದೆ ನಡುಗ್ತದೆ ಈಗ ಅವ್ರು ಹೇಳುವಾಗ. ನಾನು ಹಿಮಾಲಯ ಗುಡ್ಡಕ್ಕಂತ ಮನುಷ್ಯ ಅಲ್ಲ, ಇವರು ಶಾಸ್ತ್ರಿಗಳು ಹೇಳುವಂಥ ದರ್ಯಾಗ ನನ್ನ ಎದೆ ಜಲ್ಲ ನಾಕತ್ತಿತ್ತು. ಎದ್ದು ಹೋಗ್ಲೋ ಕುಂಡ್ರಲೋ, ಎದ್ದು ಹೋಗ್ಲೋ ಕುಂಡ್ರಲೋ ನೀ ಆ ಟಾಲಿ ನೀವೆಲ್ಲ ಭಾಳ ಮಂದಿ ಕ್ಷೇತ್ರ ಗಂಟು ಜೀವ ಮಾಡಿ ಕೂತಾನೆ. ಇನ್ನು ನನಗೆ ಹೋಗ್ಲಕ್ಕೆ ಅಪ್ಪನ ಕುಡಿಸಿ ಹೋಗ್ತೀರಿ. ಸೇಲೆಲ್ಲ ನಮಸ್ಕಾರ. ಮತ್ತೆ ನಾ ಕೋರ್ಟ್ನಾಗ ಬರ್ತೇನೆ.